ಬಾಸ್ ಸಿನಿಮಾ.
ನಿಜವಾಗ್ಲೂ ಖುಷಿ ಆಯಿತು. ಪ್ರತಿ ಶಾಟು ಅಳ್ತೀವಿ, ಅಷ್ಟು ತುಂಬ ಚೆನ್ನಾಗಿದೆ. ಎಲ್ಲರೂ ಕೇಳ್ತಾ ಇರ್ತಾರೆ ಯಾಕೆ ಡಿ ಬಾಸ್ ಫ್ಯಾನು ಅಂತ. ಬಂದು ಸಿನಿಮಾ ನೋಡಿ ನೀವು ಡಿ ಬಾಸ್ ಫ್ಯಾನ್ ಆಗ್ಬಿಡ್ತೀರಾ. ಪ್ರತಿ ಶಾಟು ಎದೆಗೆ ಮುಟ್ಟುತ್ತೆ. ಹೋದಾಗ ತುಂಬ ಚೆನ್ನಾಗಿತ್ತು ವಾಯ್ಸು, ಬರ್ತಾ ಹೋಗ್ಬಿಟ್ಟಿದೆ. ಫುಲ್ ಕಿರ್ಚಿ ಎಗ್ರಾಡಿ ಮಜಾ ಮಾಡಿ ಶಿಲ್ಲೆ ಹೊಡೆದು ನಿಜವಾಗ್ಲೂ ಸೂಪರ್. ಈ ಒಂದು ಸಿನಿಮಾಗೋಸ್ಕರ ತುಂಬ ವೆಯ್ಟ್ ಮಾಡ್ತಿದ್ವಿ. ತರುಣ್ ಅಣ್ಣ ಮೇಲೆ ತುಂಬ ನಂಬಿಕೆ ಇತ್ತು. ಯಾಕೆ ಅಂತ ಹೇಳಿದ್ರೆ ಏನಾದ್ರು ಮಾಡ್ತಾರೆ ಅಂದರೆ ಅದು ತುಂಬ ಡಿಫ್ರೆಂಟಾಗಿರುತ್ತೆ ಅಂತ ಅರ್ಥ. ಸಕ್ಕತ್ತಾಗಿದೆ.
ಡಿ ಬಾಸ್ ಅವರ ಮಾಸ್ ಎಲಿಮೆಂಟ್ಸ್ ಮತ್ತೆ ಡೈಲಾಗ್ಸ್, ಫೈಟ್ಸ್ ಎಲ್ಲ ಎಷ್ಟು ಎಂಜಾಯ್ ಮಾಡಿದ್ರಿ ನೀವು?
ಅದು ಬೇರೆ ಲೆವೆಲ್, ಅದು ಹೇಳೋದೇ ಬೇಕಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಮಾಸ್ ಅಂದರೆ ಡಿ ಬಾಸು, ಬಾಸ್ ಅಂದರೆ ಡಿ ಬಾಸು. ಅದಕ್ಕೋಸ್ಕರ ಅದು ಬೇರೆ ಲೆವೆಲಲ್ಲೇ ಹೋಗಿದೆ ಸಿನಿಮಾ. ಪ್ರತಿ ಶಾಟ್ ಹೇಳ್ತಾ ಇಲ್ವಾ, ಎಮೋಷ್ನಲ್ ಆಗಿರ್ಬೋದು, ಮಾಸ್ ಆಗಿರ್ಬೋದು, ಫೈಟ್ಸ್, ಸಾಂಗ್ ಪ್ರತಿ ಒಂದನ್ನು ತುಂಬ ಎದೆಗೆ ಮುಟ್ಟುತ್ತೆ.
ಆರಾಧನಾ ಅವರ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ ಅಂತ ಎಲ್ಲ ಸಖತ್ ಟಾಕ್ ಬರ್ತಿದೆ. ನಿಮ್ಗೆ?
ಮಹಾರಾಷ್ಟ್ರ ಮ್ಯಾಮ್ ಫಸ್ಟೇ ಲೆಜೆಂಡ್ರಿ. ಅವ್ರ ಮಗಳು ಇವತ್ತು ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿರೋದು, ನಮ್ಮ ಬಾಸ್ ಜೊತೆ ಮೊದಲನೇ ಸಿನಿಮಾ ಆ್ಯಕ್ಟ್ ಮಾಡಿರೋದು. ಇಲ್ಲಿಂದ ಸ್ಟಾರ್ ಚೇಂಜ್ ಆಗುತ್ತೆ. ಒಳ್ಳೇದಾಗಲಿ, ಆಲ್ the best.
ನಿಮ್ಗೆ ಇಷ್ಟವಾದ ಡೈಲಾಗ್ ಯಾವ್ದು ಸರ್? ನಿಮ್ಗೆ ಇಷ್ಟವಾದ ಡೈಲಾಗ್ ಯಾವ್ದಾದ್ರು ಟಚ್ ಆಯ್ತು ಯಾವ್ದಾದ್ರು ಡೈಲಾಗ್?
ಅದೇ ಹೇಳ್ತಿಲ್ಲ, ಪ್ರತಿ ಶಾಟು ಅಷ್ಟೇ ತುಂಬ ಎಮೋಷ್ನಲ್ ಆಗಿದೆ, ಎಲ್ಲ ಕಡೆ ಕ್ಯಾರಿ ಆಗಿದೆ ಅದು. ಒಂದೊಂದು ಶಾಟು ಹೆಜ್ಜೆ ಇಟ್ಟರು ಆ ಸೌಂಡು, ಆ BGM, ಇಡೀ ಥಿಯೇಟ್ರ್ ಕಿರ್ಚಾಡ್ತಾರಲ್ಲ, ಇದು ಕೂತ್ರೆ ಅದು ಒಂದೇ ಸರಿ, ಇನ್ನೇನೂ ಬೇಕಾಗಿಲ್ಲ. Thank you.